ಲಾಕ್ ಮಾಡ್ಕೊಳ್ಳಿ. ಸೇತುಬಂಧಾಸನ. Breathe in up, down, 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 up. Stay ಮಾಡಿ ಅಲ್ಲಿ. ಲಾಂಗ್ ಬ್ರೀತ್ ತಗೊಳ್ಳಿ. Breathe in, breathe out, breathe in, breathe out, breathe in, breathe out, breathe in, breathe out, breathe in, breathe out. ವಾಪಸ್ ನಿಧಾನವಾಗಿ ಕೆಳಗಿಳಿಸಿ. ಹಾಗೆ ಕಾಲನ್ನ ಮುಂದೆ ಹಾಕಿ ವಿಶ್ರಾಂತಿ. ವಾಪಸ್ ಎರಡೂ ಕಾಲನ್ನ ನೈಂಟಿ ಡಿಗ್ರಿ ತಗೊಳ್ಳಿ. ಇವಾಗ ಎರಡೂ ಕಾಲು ಅರ್ಧ ಹಲಾಸನ, ಎರಡೂ ಕಾಲನ್ನು ನೈಂಟಿ ಡಿಗ್ರಿ ತಗೊಳ್ಳಿ. ಹಾಗೆ ಈಗ ಪೂರ ಕಾಲನ್ನು ಅಗಲ ಮಾಡಿ, ಅಗಲ ಅಗಲ, open, close, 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 open, close. ವಾಪಸ್. ಈಗ ಎರಡೂ ಕಾಲನ್ನು ಎದೆ ಹತ್ರ ಮಡಚಿ ತಗೊಳ್ಳಿ. ಬ್ರೆತ್ ಇನ್, ಕೈಯಿಂದ ಬೇಡ, ಕೈ ಕೆಳಗಿರಲಿ. ಎರಡೂ ಕಾಲನ್ನು ನಿಧಾನವಾಗಿ ಟೆನ್ ಡಿಗ್ರಿಗೆ ಇಳಿಸಿ ಕೆಳಗೆ. ನೇರ, ಹತ್ತಿರ, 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 ನೇರ. ವಾಪಸ್ ರಿಲ್ಯಾಕ್ಸ್. ನಾಭಿ ಹತ್ರ ಮಸಾಜ್ ಮಾಡ್ಕೊಳ್ಳಿ.